ನಮ್ಮ ಮಲ್ಲಿಕಾರ್ಜುನ ಖರ್ಗೆಯವರು ವೇದಿಕೆಯ ಮೇಲೆ ನಿಂತು ಮಾತನಾಡ್ತಾರೆ, ನಮ್ಮ ಪಾಕಿಸ್ತಾನದ ಮೇಲೆ ಚುಟ್ಪುಟ್ ದಾಳಿಯನ್ನ ನಡೆಸಲಾಗಿದೆ ಅಂತ ಹೇಳ್ತಾರೆ. ಏನನ್ನ? ಚುಟ್ಪುಟ್ ದಾಳಿಯನ್ನ ನಡೆಸಲಾಗಿದೆ ಅಂತ ಹೇಳ್ತಾರೆ. ಹೌದು ಸ್ವಾಮಿ, ಈ ಚುಟ್ಪುಟ್ ದಾಳಿಗೆನೆ ನಿಮ್ಮ ಬಾಯಿಯಿಂದ, ನಿಮ್ಮ ಪಕ್ಷದವರ ಬಾಯಿಯಿಂದ ಯಾವ ಯಾವ ರೀತಿಯಾದಂತಹ ಹೇಳಿಕೆಗಳು ಹೊರ ಬರ್ತಾ ಇದ್ದಾವೆ ಅಂತ ರಾಜ್ಯದ ಜನತೆನೆ ನೋಡ್ತಾ ಇದೆ. ಈ ಚುಟ್ಪುಟ್ ದಾಳಿಗೆನೆ ಈ ರೀತಿಯಾದಂತಹ ಮಾತುಗಳು, ಹೇಳಿಕೆಗಳು ಹೊರ ಬರ್ತಾ ಇದ್ದಾವೆ ಅಂದ್ರೆ, ಇನ್ನೇನಾದ್ರೂ ಪೂರ್ಣ ಪ್ರಮಾಣದ ಯುದ್ಧವನ್ನ ಮಾಡಿದಿದ್ರೆ ಇನ್ ಯಾವ್ಯಾವ ರೀತಿಯಾದಂತಹ ಮಾತುಗಳು, ಹೇಳಿಕೆಗಳು ಹೊರ ಬರ್ತಾ ಇದ್ವು ಅಂತ ಯೋಚನೆಯನ್ನ ಮಾಡ್ತಾ ಇದ್ದೀನಿ. ಖರ್ಗೆಜಿ, ನೀವು ತುಂಬಾ ಜನ ಪ್ರಧಾನಮಂತ್ರಿಗಳನ್ನ ನೋಡಿದ್ದೀರಾ. ಒಂದೇ ಒಂದು ಉದಾಹರಣೆಯನ್ನ ಕೊಡಿ, ಕೇವಲ ಒಂದೇ ಒಂದು ಉದಾಹರಣೆಯನ್ನ. ಈ ರೀತಿಯಾಗಿ ನ್ಯೂಕ್ಲಿಯರ್ ವೆಪನ್ ಅನ್ನ ಹೊಂದಿರುವಂತಹ ದೇಶದ ಮೇಲೆ ಧೈರ್ಯವನ್ನ ತೋರಿ ದಾಳಿಯನ್ನ ಮಾಡಿಸಿದಂತಹ ಯಾರಾದ್ರೂ ಒಬ್ಬೇ ಒಬ್ಬ ಪ್ರಧಾನಮಂತ್ರಿ ಇದ್ರೆ ಅವರ ಹೆಸರನ್ನ ಹೇಳಿ. ಯಾರು ಇಲ್ಲ. ನ್ಯೂಕ್ಲಿಯರ್ ವೆಪನ್ ಅನ್ನ ಹೊಂದಿರುವಂತಹ ದೇಶದ ಮೇಲೆ ದಿಟ್ಟತನದಿಂದ ಧೈರ್ಯವನ್ನ ತೋರಿ ದಾಳಿಯನ್ನ ಮಾಡಿಸಿದಂತಹ ಪ್ರಧಾನಮಂತ್ರಿಗಳು ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಮಾತ್ರ. ಮುಂಬೈನ ಮೇಲೆ ದಾಳಿ ಮಾಡಿದ್ರು ಭಯೋತ್ಪಾದಕರು, ಅಮಾಯಕರನ್ನ ಕೊಂದ್ರು, ನೂರಾರು ಜನರನ್ನ ಹತ್ಯೆಯನ್ನ ಮಾಡಿದ್ರು. ನೀವುಗಳು ಏನ್ ಕ್ರಮವನ್ನ ತೆಗೆದುಕೊಂಡ್ರಿ? ಏನಾದ್ರೂ ಕ್ರಮವನ್ನ ತೆಗೆದುಕೊಂಡ್ರ? ಆ ಭಯೋತ್ಪಾದಕರ ವಿರುದ್ಧವಾಗಿ ಹೇಳಿಕೆಗಳನ್ನ ನೀಡಿದ್ರ? ಏನೂ ಇಲ್ಲ. ಏಕೆ? ಓ, ವೋಟ್ ಬ್ಯಾಂಕ್, ವೋಟ್ ಬ್ಯಾಂಕ್ ರಾಜಕಾರಣ, ಏನು ಮಾಡೋದಕ್ಕಾಗೋದಿಲ್ಲ ಅದನ್ನ. 2014ರ ಮುಂಚೆ ಖರ್ಗೆಜಿ, ದೇಶದಲ್ಲಿ ಎಷ್ಟು ಕಡೆ ಬಾಂಬ್ ಬ್ಲಾಸ್ಟ್ ಆಯ್ತು ಅಂತ ಅಂದ್ಬಿಟ್ಟು ನಿಮ್ಗೂ ಗೊತ್ತಿರ್ಬೋದು. ಎಷ್ಟು ಕಡೆ ಬಾಂಬ್ ಬ್ಲಾಸ್ಟ್ ಆಯ್ತು, ಬೇರೆ ಬೇರೆ ಸಿಟಿಗಳನ್ನ ಬಿಟ್ಬಿಡಿ, ನಮ್ಮ ಬೆಂಗಳೂರಿನಲ್ಲಿ ಎಷ್ಟು ಕಡೆ ಬಾಂಬ್ ಬ್ಲಾಸ್ಟ್ ಆಯ್ತು. ನನ್ನ ಜೊತೆ ಕೆಲಸ ಮಾಡ್ತಿದ್ದವಳೇನೆ ಟ್ರೈನ್ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ಬಿಟ್ಟು ಸತ್ತು ಹೋಗ್ಬಿಟ್ಲು. ನೀವೆಲ್ಲ ಏನ್ ಮಾಡಿದ್ದು 2014ರ ಮುಂಚೆ? ಗುಮ್ಮ ಬಂತು ಗುಮ್ಮ, ಗುಮ್ಮನ ತೋರಿಸೋ ರೀತಿಯಾಗಿ, ಯಾವ ರೀತಿಯಾಗಿ ಅವ್ರ ಹತ್ರ ನ್ಯೂಕ್ಲಿಯರ್ ವೆಪನ್ ಇದೆ, ಅವ್ರ ಮೇಲೆ ದಾಳಿ ಮಾಡೋದು ಬೇಡ, ಈ ರೀತಿಯಾಗಿ ಬರೀ ಗುಮ್ಮನೆ ತೋರಿಸ್ಕೊಂಡು ಬಂದ್ರಿ. ಖರ್ಗೆಜಿ, ಈ ರೀತಿಯಾಗಿರುವಾಗ ಸಿಂಧೂರ ಆಪರೇಷನ್ ಅನ್ನ ನೀವುಗಳು ಯಾವುದೋ ಒಂದು ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಹೊಡೆದವರ ರೀತಿಯಾಗಿ ಕೇವಲವಾಗಿ ಮಾತನಾಡ್ಬಿಟ್ರಲ್ಲ ನೀವುಗಳು. ಖರ್ಗೆಜಿ, ಕೇಂದ್ರವನ್ನ ಪ್ರಶ್ನೆಯನ್ನ ಮಾಡಿ, ತಪ್ಪಿಲ್ಲ, ಮಾಡ್ತಾ ಇದ್ದೀರಾ. ಸೇನೆಯನ್ನು ಪ್ರಶ್ನೆಯನ್ನ ಮಾಡ್ತಿದ್ದೀರಾ, ಮಾಡಿ, ತಪ್ಪಿಲ್ಲ. ನೀವುಗಳು ಏತಕ್ಕಾಗಿ ಭಯೋತ್ಪಾದಕರ ವಿರುದ್ಧವಾಗಿ ಹೇಳಿಕೆಗಳನ್ನ ನೀಡ್ತಾ ಇಲ್ಲ? ಭಯೋತ್ಪಾದಕರ ವಿರುದ್ಧವಾಗಿ ನಿಮ್ಮ ಪಕ್ಷದವರು ಏತಕ್ಕಾಗಿ ಮಾತನಾಡ್ತಾ ಇಲ್ಲ? ಒಂದು ಸಹ ಅರ್ಥವಾಗ್ತಿಲ್ಲ. ಇದು ರಾಜ್ಯದ ಜನತೆನೇ ತಿಳ್ಕೊಳ್ಬೇಕು. ಖರ್ಗೆಜಿ, ನಿಮಗೂ ಗೊತ್ತು, ನಿಮ್ಮ ಪಕ್ಷದವ್ರಿಗೂ ಗೊತ್ತು, ರಾಜಕಾರಣಿಗಳು ಎಲ್ಲರಿಗೂ ಸಹ ಗೊತ್ತು. ಅಲ್ಲಿ ಪರ್ಮಿಷನ್ ಅನ್ನ ಕೊಟ್ಟಿದ್ದು ಟೂರಿಸಂಗೆ ಅಲ್ಲಿನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಲ್ಲ. ಈಗಿರುವಾಗ ನೀವು ಅದು ಹೇಗೆ ನರೇಂದ್ರ ಮೋದಿ ಅವರನ್ನ ಕಾರಣಕರ್ತರು ಅಂತ ಹೇಳ್ತೀರಾ? ಯಾವ ರೀತಿಯಾಗಿ ಹೇಳ್ತೀರಾ ನೀವು ನರೇಂದ್ರ ಮೋದಿ ಅವರೇ ಕಾರಣಕರ್ತರು ಅಂತ? ಅಲ್ಲಿ ಪರ್ಮಿಷನ್ ಕೊಟ್ಟಿದ್ದು ರಾಜ್ಯ ಸರ್ಕಾರ ಆಗಿರುವಾಗ ಆ ರಾಜ್ಯ ಸರ್ಕಾರ ಆ ಹೊಣೆಯನ್ನ ಹೊತ್ಕೊಳ್ಬೇಕು. ನೀವ್ ಹೇಳ್ತೀರಾ ವೇದಿಕೆ ಮೇಲೆ ನಿಂತ್ಕೊಂಡು ಅಲ್ಲಿ ಹತ್ಯೆಯಾದಂತಹ ಪಹಲ್ಗಾಮ್ ಅಲ್ಲಿ ಹತ್ಯೆಯಾದಂತಹ 26 ಜನರ ಸಾವಿಗೆ ನರೇಂದ್ರ ಮೋದಿ ಅವರೇ ಕಾರಣ ಅಂತ ಹೇಳ್ತೀರಾ? ಖರ್ಗೆಜಿ, ನೀವು ಈ ರೀತಿಯಾಗಿ ಪ್ರಶ್ನೆಯನ್ನ ಕೇಳ್ತೀರಾ ಅಂತ ಅಂದ್ರೆ ದೇಶದಲ್ಲಿ ಎಷ್ಟು ಕಡೆ 2014ರ ಮುಂಚೆ ಎಷ್ಟು ಕಡೆ ಭಯೋತ್ಪಾದಕರ ದಾಳಿ ನಡೀತು, ಎಷ್ಟು ಜನರ ಹತ್ಯೆಯನ್ನ ಮಾಡಿದ್ರು, ನೂರಾರು ನೂರಾರು ಜನರ ಹತ್ಯೆಯನ್ನ ಮಾಡಿದ್ರು. ಅದಕ್ಕೆಲ್ಲ ಕಾರಣ ಯಾರು ಅಂತ ಅಂದ್ಬಿಟ್ಟು ನಾವು ಸಹ ಪ್ರಶ್ನೆಗಳನ್ನ ಮಾಡ್ಬೋದಲ್ವಾ ಖರ್ಗೆಜಿ? ಖರ್ಗೆಜಿ, ಒಂದಂತೂ ಮಾತನ್ನ ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ಸೀತಾಮಾತೆಯ ತೋಳಿಗೆ ಕೈ ಹಾಕಿ ರಾವಣ ಸಂಹಾರನಾದ, ದ್ರೌಪದಿ ತಾಯಿಯ ಮುಡಿಗೆ ಕೈ ಹಾಕಿ ಕೌರವ ಸಂಹಾರನಾದ, ಅದೇ ರೀತಿಯಾಗಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ಕೈ ಹಾಕಿ ಭಯೋತ್ಪಾದಕರು ಸಂಹಾರರಾದ್ರು ಅಷ್ಟೇನೆ. ಖರ್ಗೆಜಿ, ಸೇನೆಯ ಮೇಲೆ ಒಂದು ನಂಬಿಕೆಯನ್ನ ಇಡಿ, ಹಾಗೆ ನಿಮ್ಮ ಪಕ್ಷದವ್ರಿಗೂ ಹೇಳಿ ಸೇನೆಯ ವಿರುದ್ಧವಾಗಿ ಮಾತನಾಡುವಾಗ ಯಾವ ರೀತಿಯಾಗಿ ಮಾತನಾಡಬೇಕು ಅಂತ. ಏನೋ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ ಎಲ್ಲ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.